Hi hello friends, welcome to Sri Life Circle.
Hindu ಸಂಪ್ರದಾಯದಲ್ಲಿ ಒಂದೊಂದು ದಿನ ಒಂದೊಂದು ದೇವರ ಆರಾಧನೆ ಮಾಡಲಾಗುತ್ತೆ. ಸೋಮವಾರ ಶಿವನ ಆರಾಧನೆ, ಮಂಗಳವಾರ ಸುಬ್ರಹ್ಮಣ್ಯ ಸ್ವಾಮಿ, ಬುಧವಾರ ಗಣೇಶ, ಗುರುವಾರ ರಾಘವೇಂದ್ರ ಸ್ವಾಮಿ, ಶುಕ್ರವಾರ ಲಕ್ಷ್ಮೀದೇವಿ, ಹಾಗೆ ಶನಿವಾರ ವೆಂಕಟೇಶ್ವರ ಸ್ವಾಮಿ, ಆಂಜನೇಯ ಹಾಗೂ ಶನೇಶ್ವರನಿಗೆ ವಿಶೇಷ ಪೂಜೆ ಸಲ್ಲಿಸುತ್ತೇವೆ. ಇಂಥದ್ದೇ ದಿನ ಅದೇ ದೇವರಿಗೆ ಯಾಕೆ ಪೂಜೆ ಮಾಡಬೇಕು ಅನ್ನೋದಕ್ಕೆ ದೈವ ಕಾರಣಗಳು ಇರುತ್ತದೆ. ಶನಿವಾರನೇ ಯಾಕೆ ತಿಮ್ಮಪ್ಪನ ದರ್ಶನ ಮಾಡಬೇಕು ಅಂತ ಈ ವಿಡಿಯೋದಲ್ಲಿ ವಿವರಿಸಲಾಗಿದೆ. ಶನಿವಾರ ಯಾಕೆ ಬಾಲಾಜಿಗೆ ಅಚ್ಚುಮೆಚ್ಚಿನ ದಿನ, ಆ ದಿನ ವೆಂಕಟೇಶ್ವರ ಸ್ವಾಮಿಯನ್ನು ದರ್ಶನ ಮಾಡೋ ಭಕ್ತರಿಗೆ ಏನು ಪ್ರಾಪ್ತಿಯಾಗುತ್ತೆ ಅಂತಾನೂ ತಿಳಿಯೋಣ. ವಿಡಿಯೋ ಕಂಪ್ಲೀಟಾಗಿ ನೋಡೋಕ್ಕೂ ಮುಂಚೆ ನೀವಿನ್ನೂ ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಈಗಲೇ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಬೆಲ್ ಬಟನ್ ಸಹ ಪ್ರೆಸ್ ಮಾಡಿ. ಕಲಿಯುಗ ದೈವ ತಿಮ್ಮಪ್ಪನ ದರ್ಶನ ಪಡಿಬೇಕು ಅಂದರೆ ಪುಣ್ಯ ಮಾಡಿರಬೇಕು ಅಂತ ಹೇಳಲಾಗುತ್ತೆ. ಒಂದು ಬಾರಿ ವೆಂಕಟೇಶ್ವರನ ದರ್ಶನ ಮಾಡಿದರೆ 7 ಜನ್ಮಗಳ ಪಾಪ ಕಳೆಯುತ್ತೆ. ಅಖಿಲಾಂಡ ಕೋಟಿ ಬ್ರಹ್ಮಾಂಡ ನಾಯಕನಿಗೆ ಶನಿವಾರ ತುಂಬ ಇಷ್ಟವಾದ ದಿನ. ತಿಮ್ಮಪ್ಪನ ಭಕ್ತರು ಶನಿವಾರವೇ ವಿಶೇಷ ಪೂಜೆಗಳನ್ನು ಸಲ್ಲಿಸುತ್ತಾರೆ. ಶನಿವಾರದ ಮಹತ್ವ ಏನು ಅಂತ ಈಗ ತಿಳಿಯೋಣ. ಶನಿವಾರ ಶನೇಶ್ವರನ ವಾರ. ಈ ದಿನ ಶನಿ ಮಹಾತ್ಮನನ್ನು ದರ್ಶಿಸಿದರೆ ಕರ್ಮಗಳು ಕಳೆಯುತ್ತೆ, ಶನಿದೇವನ ಆಶೀರ್ವಾದ ಸಿಗುತ್ತೆ. ಸೂರ್ಯಪುತ್ರ ಶನಿದೇವನ ಕೋರಿಕೆಯಂತೆಯೇ ಶನಿವಾರ ದಿನದಂದೇ ಕಲಿಯುಗ ಪ್ರತ್ಯಕ್ಷ ದೈವ ವೆಂಕಟೇಶ್ವರ ಸ್ವಾಮಿಯನ್ನು ವಿಶೇಷವಾಗಿ ಪೂಜಿಸಲಾಗುತ್ತೆ. ಇದಕ್ಕೆ ಪುರಾಣಗಳಲ್ಲಿ ಕತೆಗಳು ಇದೆ. ಶನಿದೇವ ತಪಸ್ಸು ಮಾಡುತ್ತಾರೆ. ಶನಿದೇವನ ಭಕ್ತಿಗೆ ಮೆಚ್ಚಿದ ಬಾಲಾಜಿ ಪ್ರತ್ಯಕ್ಷವಾಗಿ ವರ ನೀಡುತ್ತಾರೆ. ಆಗ ಶನಿದೇವ ವರವಾಗಿ 2 ಕೋರಿಕೆಗಳನ್ನು ಕೇಳಿಕೊಳ್ಳುತ್ತಾರೆ. ಮೊದಲನೆಯದು, ತನ್ನ ವಾರವಾದ ಶನಿವಾರದಂದೇ ಭಕ್ತರು ನಿನ್ನ ಪೂಜೆ ಮಾಡಬೇಕು. ಶನಿವಾರ ಉಪವಾಸ ಆಚರಿಸಿ ಶ್ರದ್ಧೆ ಭಕ್ತಿಯಿಂದ ನಿನ್ನನ್ನು ಆರಾಧಿಸುವವರಿಗೆ ಸೋಮ, ಮಂಗಳ, ಬುಧ, ಗುರು, ಶುಕ್ರ ಹಾಗೆ ರವಿವಾರ ಸೇರಿದ 6 ದಿನಗಳ ಪೂಜಾ ಪ್ರಾಪ್ತಿಯನ್ನು ನೀನು ನೀಡಬೇಕು ಎಂದು ಕೇಳಿಕೊಳ್ಳುತ್ತಾರೆ. ಈ ವರವನ್ನು ಸಪ್ತಗಿರಿವಾಸ ನೀಡಿದ್ದ ಕಾರಣ ಶನಿವಾರ ಬಾಲಾಜಿಗೆ ತುಂಬ ವಿಶೇಷ ದಿನ. ಶನಿದೇವರ ಮತ್ತೊಂದು ಕೋರಿಕೆ, ಮನುಷ್ಯ ಮಾಡೋ ಪಾಪಗಳ ಲೆಕ್ಕದಂತೆ ನಾನು ಅವರ ಬೆನ್ನೇರಿ ಶಿಕ್ಷೆ ಕೊಡುತ್ತೇನೆ. ಪಾಪ ಮಾಡಿದವರು ನಿನ್ನ ಭಕ್ತರಾದರೂ ನೀನು ಅವರ ಪರ ನಿಲ್ಲದೆ ನನ್ನ ಕರ್ತವ್ಯ ಸರಿಯಾಗಿ ನಿಭಾಯಿಸುವಂತೆ ಆಶೀರ್ವದಿಸಬೇಕು ಎಂಬುದಾಗಿ ವೆಂಕಟೇಶ್ವರ ಸ್ವಾಮಿ ಬಳಿ ಶನಿದೇವರ ಕೇಳಿಕೊಳ್ಳುತ್ತಾರೆ. ಶನಿದೇವರ ಕರ್ತವ್ಯನಿಷ್ಠೆ, ಭಕ್ತಿ, ಶ್ರದ್ಧೆಗೆ ಮೆಚ್ಚಿ ಈ ವರಗಳನ್ನು ಬಾಲಾಜಿ ನೀಡುತ್ತಾರೆ. ಇದೇ ಕಾರಣದಿಂದ ಶನಿವಾರ ತಿಮ್ಮಪ್ಪನಿಗೆ ತುಂಬ ವಿಶೇಷ. ಭಕ್ತರು ವ್ರತ ಮಾಡಿದರೂ ಸಪ್ತ ಶನಿವಾರಗಳು ಮಾಡುತ್ತಾರೆ. ಇದರಿಂದ ಬಾಲಾಜಿ ಜೊತೆಗೆ ಶನೇಶ್ವರನಿಂದಲೂ ವರ ಪಡೆಯುತ್ತಾರೆ. ಶನಿವಾರದ ವಿಶೇಷದ ಈ ವಿಡಿಯೋ ಮತ್ತಷ್ಟು ಜನರಿಗೆ ಶೇರ್ ಮಾಡಿ, ಹಾಗೆ ತಪ್ಪದೇ ಲೈಕ್ ಮಾಡಿ.